ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಜೆ ಬಿ ಎಂ ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಸಾಕಷ್ಟು ಸಮಸ್ಯೆಗಳ ಕುರಿತಂತೆ ನಮ್ಮ ಕಚೇರಿಗೆ ಫೋನ್ ಮಾಡಿ ತಿಳಿಸ್ತಾ ಇದ್ದಾರೆ. ಆ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ನಿಮ್ಮ ಜೆ ಬಿ ಎಂ ವಾಹಿನಿ ಮಾಡ್ತಾ ಇರುವಂಥದ್ದು. ಕಳೆದ ದಿನವೂ ಕೂಡ ಸಾರ್ವಜನಿಕರು ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ, ನಾವು ಬೀದಿ ಲೈಟ್ನಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿ ಸಾಕಷ್ಟು ಬ್ಯಾಂಕ್ಗಳಿದೆ, ಹಾಗೆ ಸಾಕಷ್ಟು ವರ್ತಕರಿದ್ದಾರೆ, ಇದರಿಂದ ತೊಂದರೆ ಅನುಭವಿಸ್ತಾ ಇದ್ದೀವಿ, ಇಲ್ಲಿ ಬೀದಿ ದೀಪಗಳು ಹತ್ತಾ ಇಲ್ಲ ಅಂತಕ್ಕಂಥದ್ದು. ಈ ಕುರಿತಂತೆ ನಾವು ಕೂಡ ಆ ಸುದ್ದಿಗೆ ಸ್ಪಂದನೆಯನ್ನು ಮಾಡಿ ಕಳೆದ ಒಂದು ರಾತ್ರಿಯ ದಿನ ಅಲ್ಲಿ ಹೋಗಿ ನೋಡಿದ್ವಿ. ನಿಜಕ್ಕೂ ಸಹ ಅಲ್ಲಿ ಯಾವ ರೀತಿಯಾಗಿದೆ ಅಂದರೆ, ನಗರದಲ್ಲೇ ಮೂಲಭೂತ ಸೌಲಭ್ಯಗಳಿಂದ ಜನರು ವಂಚಿತರಾಗ್ತಿರ ಇರುವಂಥ ಒಂದು ಪ್ರಕರಣ ನಮಗೆ ಬೆಳಕಿಗೆ ಬಂತು. ನೀವು ನೋಡ್ಬೋದು, ಈಗ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ದೀವಿ. ನನ್ನ ಪಕ್ಕದ ವಿಂಡೋದಲ್ಲಿ ದೃಶ್ಯಾವಳಿಗಳು ಪ್ಲೇ ಆಗ್ತಾ ಇದ್ದಾವೆ. ನಗರದ ಹೃದಯ ಭಾಗವಾಗಿರ್ತಕ್ಕಂಥ ಬೈಲವಾಡ್ ಕ್ರಾಸ್ನಿಂದ ಹಿಡಿದು ಬೋಚಬಾಳ್ ಹನುಮಪ್ಪ ಅಂದರೆ ತೇರ್ ಬಜಾರ್ ಕ್ರಾಸ್ಗೆ ಏನು ಹೋಗ್ತೀವಿ, ಅಲ್ಲಿವರೆಗೂ ಬೀದಿ ದೀಪ ಉರಿತಾ ಇಲ್ಲ. ದುರಂತ ಏನಂದರೆ, ಮಾಜಿ ಮತ್ತು ಹಾಲಿ ಪುರಸಭೆ ಅಧ್ಯಕ್ಷರಿಗೆ ಸಂಬಂಧಪಡುವಂಥ ವಾರ್ಡ್ ಇದಾಗಿದೆ. ಪುರಸಭೆ ಅಧ್ಯಕ್ಷರಾದಂಥ ಕಡ್ಕೋಳ್ ಮೇಡಮ್ ಅವರ ವಾರ್ಡ್ನಲ್ಲಿ ಈ ರೀತಿಯಾದಂತಹ ಸಮಸ್ಯೆ ಎದ್ದು ಕಾಣ್ತಾ ಇರುವಂಥದ್ದು. ಜೊತೆಗೆ ಕೂಗಳತೆ ದೂರದಲ್ಲಿ ಶಾಸಕರಾದಂಥ ಅಶೋಕ್ ಪಟ್ಟಣ್ ಅವರ ಮನೆ ಕೂಡ ಇದೆ. ಈ ಕುರಿತಂತೆ ಸಾರ್ವಜನಿಕರು ಸಾಕಷ್ಟು ಬಾರಿ ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಮನವಿಯನ್ನು ಕೊಟ್ಟ ತಕ್ಷಣ ಒಂದೇನು ರಿಪೇರಿ ಮಾಡ್ತಾರೆ, ಒಂದು ವಾರವೂ ಕೂಡ ಅಲ್ಲಿ ದೀಪಗಳು ಹತ್ತುವುದಿಲ್ಲ. ಮತ್ತೆ ಅದೇ ಪರಿಸ್ಥಿತಿ. ಮೊದಲೇ ರಾಮದುರ್ಗದಲ್ಲಿ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಈ ಏನು ಏರಿಯಾ ಇದೆಯಲ್ಲ, ಇದನ್ನು ಬ್ಯಾಂಕ್ ಸ್ಟ್ರೀಟ್ ಅಂತ ಕೂಡ ಕರೀತಾರೆ. ಇಲ್ಲಿ ಸಾಕಷ್ಟು ಸೊಸೈಟಿಗಳು, ಬ್ಯಾಂಕ್ಗಳು, ಉದ್ಯಮಿಗಳ ಮಳಿಗೆಗಳು, ಆಸ್ಪತ್ರೆಗಳು ಎಲ್ಲವೂ ಕೂಡ ಇಲ್ಲಿದೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಿಲ್ಲ ಅನ್ನುವಂತೆ ಈ ಒಂದು ಸಮಸ್ಯೆ ಎದ್ದು ಕಾಣ್ತಾ ಇದೆ. ಏನಾದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಇಷ್ಟೇ. ಈ ಒಂದು ಏನು ಜೆ ಬಿ ಎಂ ಒಂದು ಸಂಕಲ್ಪವನ್ನು ಮಾಡಿದೆ, ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಈ ಕುರಿತಂತೆ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದೀವಿ. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಕಣ್ ತೆರೆಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಸಮಸ್ಯೆಗಳು ಏನೇನು ಹೇಳಿದ್ದಾರೆ ಇದ್ರ ಬಗ್ಗೆ ಜೆ ಬಿ ಎಂ ಒಂದು ನಾ ಸ್ವತಃ ನಾನೇ ತೆರಳಿದ್ದೆ, ಒಂದು ಚಿಟ್ಚಾಟನ್ನು ಮಾಡ್ಕೊಂಡು ಬಂದಿದ್ದೀವಿ. ನೋಡ್ಕೊಂಡು ಬನ್ನಿ, ಅಲ್ಲಿನ ಸಮಸ್ಯೆ ಏನಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಆ ಚಿಟ್ಚಾಟನ್ನು ನೋಡಿ ದಯವಿಟ್ಟು ನಾನು ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಮನವಿಯನ್ನು ಮಾಡ್ಕೊಳ್ತೇನೆ, ಈ ಸಮಸ್ಯೆಗೆ ಶೀಘ್ರವಾದಂತಹ ಪರಿಹಾರವನ್ನು ಕೊಡಿ. ಇಲ್ಲದಿದ್ದರೆ ಜೆ ಬಿ ಎಂ ನಿರಂತರವಾಗಿ ಈ ಕುರಿತಂತೆ ಸುದ್ದಿಯನ್ನು ಪ್ರಕಟ ಮಾಡುತ್ತೆ.
ಹಾಗಾದರೆ ಜನ ಏನೆಲ್ಲ ಹೇಳಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ದೀಪದ ಕೆಳಗೂ ಕತ್ತಲು ಅನ್ನೋ ಹಾಗೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಪುರಸಭೆ ಅಧ್ಯಕ್ಷರ ಪಕ್ಕದ ವಾರ್ಡ್ನ ಪರಿಸ್ಥಿತಿಯನ್ನು ನೋಡಿದ್ರೆ ಇಲ್ಲಿನ ಸಾರ್ವಜನಿಕರು ಜನಪ್ರತಿನಿಧಿಗಳ ಮೇಲೆ ಹಿಡಿ ಶಾಪ ಹಾಕುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾಕೆಂದರೆ ನಾವಿವತ್ತು ಇರುವಂಥದ್ದು ಬೈಲ್ವಾಡ್ ಕ್ರಾಸ್ನಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಸುಮಾರು ವರ್ಷಗಳಿಂದ ಸ್ಟ್ರೀಟ್ ಲೈಟ್ ಹತ್ತಾ ಇಲ್ಲ. ಇದರಿಂದ ಸಾಕಷ್ಟು ತೊಂದರೆನ ಇಲ್ಲಿನ ಜನ ಅನುಭವಿಸ್ತಾ ಇದ್ದಾರೆ. ನಾನು ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ದೀನಿ, ಕಂಬಗಳಿದೆ, ಕಂಬಗಳಲ್ಲಿ ದೀಪ ಮಾತ್ರ ಬೆಳಗ್ತಾ ಇಲ್ಲ. ದೀಪದ ಕೆಳಗೆ ಕತ್ಲು ಅನ್ನೋ ಹಾಗೆ ಜನಪ್ರತಿನಿಧಿಗಳು, ಏನು ಆ ಪುರಸಭೆ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು ಇರ್ತಕ್ಕಂಥ ಪಕ್ಕದ ವಾರ್ಡ್ನ ಪರಿಸ್ಥಿತಿ ಈ ರೀತಿಯಾಗಿದೆ. ಇಲ್ಲಿ ಅಕ್ಷರಶಃ ಮೂಲಭೂತ ಸೌಲಭ್ಯಗಳಿಂದ ಇಲ್ಲಿನ ಜನ ವಂಚಿತರಾಗಿದ್ದಾರೆ ಅನ್ನೋದು ಕಂಡು ಬರ್ತದೆ. ಅಷ್ಟೇ ಅಲ್ಲದೆ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥ ಶಾಸಕರ ಮನೆ ಕೂಡ ಇಲ್ಲೇ ಇದೆ. ಸುಮಾರು ವರ್ಷಗಳಿಂದ ದೀಪ ಬೆಳಗ್ಗೆ ಇಲ್ಲ. ಹೀಗಾಗಿ ಸಾಕಷ್ಟು ಸಾರ್ವಜನಿಕರು ಪುರಸಭೆಗೆ ಸಾಕಷ್ಟು ಬಾರಿ ಮನವಿಯನ್ನು ಪ್ರಯೋ ಕೊಟ್ಟರು ಕೂಡ ಯಾವುದೇ ರೀತಿಯಾದಂಥ ಪ್ರಯೋಜನವಾಗಿಲ್ಲ. ಹೀಗಾಗಿ ಸಾಕಷ್ಟು ತೊಂದರೆಯನ್ನು ಇಲ್ಲಿನ ಜನ ಅನುಭವಿಸ್ತಾರೆ. ನೋಡ್ಬೋದು, ದೀಪದಲ್ಲಿ ಯಾವುದೇ ರೀತಿಯಾದಂಥ ಬೆಳಕು ಕೂಡ ಬೀಳ್ತಿಲ್ಲ. ಇನ್ನೊಂದು ವಿಶೇಷ ಏನಂದರೆ ಇದಕ್ಕೆ ಬ್ಯಾಂಕ್ ಸ್ಟ್ರೀಟ್ ಅಂತ ಕೂಡ ಕರೀತಾರೆ. ಯಾಕೆಂದರೆ ಸಾಕಷ್ಟು ಸೊಸೈಟಿಗಳಾಗಿರ್ಬೋದು, ಬ್ಯಾಂಕ್ಗಳಾಗಿರ್ಬೋದು, ಅಷ್ಟೇ ಯಾಕೆ ಬಂಗಾರದ ಅಂಗಡಿ ಕೂಡ ಇಲ್ಲಿದೆ. ಯಾಕಂದರೆ ಇಂತಹ ಕತ್ತಲಲ್ಲಿ ಸಾಕಷ್ಟು ಕಳ್ಳತನ ಪ್ರಕರಣಗಳು ಕೂಡ ಜಾಸ್ತಿ ಆಗಿರುವಂಥದ್ದು. ಸಾಕಷ್ಟು ಈ ಮೊದಲೇ ಕೂಡ ರಾಮದುರ್ಗದಲ್ಲಿ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಾ ಇರೋದು ವರದಿ ಆಗ್ತದೆ. ಜೊತೆಗೆ ಇಂತಹ ಕರೆಂಟ್ ಇಲ್ಲದೆ, ಬೀದಿ ದೀಪ ಇಲ್ಲದೆ ಸಾಕಷ್ಟು ಜನ ಆ ತೊಂದರೆಯನ್ನು ಅನುಭವಿಸ್ತಾರೆ. ಜೊತೆಗೆ ಏನು ವಯಸ್ಸಾದವರು, ವಯೋವೃದ್ಧರು ಕೂಡ ಇಲ್ಲಿ ಅಡ್ಡಾಡ್ತಾ ಇರ್ತಾರೆ. ಸಾಕಷ್ಟು ಹಬ್ಬದ ಸಂದರ್ಭದಲ್ಲೂ ಕೂಡ ಕರೆಂಟ್ ಇಲ್ಲ. ಕಳೆದ ಬಾರಿ ಕೂಡ ಬಸವ ಜಯಂತಿ ನಡೆದರೂ ಕೂಡ ಕತ್ತಲಲ್ಲೇ ಮೆರವಣಿಗೆ ಹೋಗುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಯಿತು. ಎಲ್ಲ ವಿಷಯಗಳ ಬಗ್ಗೆ ಮಾತಾಡಲಿಕ್ಕೆ ಇವತ್ತು ಸ್ವತಃ ಸಾರ್ವಜನಿಕರಿದ್ದಾರೆ. ಜೆ ಬಿ ಎಂ ಇಂತಹ ವಾಹಿನಿ ಏನು ಇಂತಹ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂಥ ಕೆಲಸ ಮಾಡ್ತಾರೆ. ಜೊತೆಗೆ ಇಲ್ಲಿ ಸಾರ್ವಜನಿಕರಿದ್ದಾರೆ. ಸರ್, ಏನು ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ಅಂತ?
ಕಳೆದ ಪ್ರತಿ ಒಂದು ಸತಿ ಮನವಿ ಮಾಡಿದಾಗ ಇಲ್ಲಿ ಲೈಟ್ಗಳು ಒಂದು ವಾರ ಹತ್ತವ, ಆಮೇಲೆ ಒಂದು ವಾರ ಆದಮೇಲೆ ಬಂದಾಗಿಬಿಡ್ತಾವೆ. ಇದು ಇವತ್ತಿನ ಸಮಸ್ಯೆ ಅಲ್ಲ, ಸಾಧಾರಣ ಏಳೆಂಟು ವರ್ಷದಿಂದ ಇದೇ ರೀತಿ ನಡೆದೈತಿ. ನಾವು ಯಾವಾಗ ಯಾವಾಗ ಮನವಿ ಮಾಡ್ತೀವಿ, ಯಾವಾಗ ಯಾವಾಗ ಒಂದು ಸ್ವಲ್ಪ ಅವ್ರಿಗೆ ಜೋರು ಮಾಡ್ತೀವಿ, ಅವಾಗೆಲ್ಲ ಅವ್ರು ಬಂದು ಹಚ್ತಾರೆ. ಒಂದು ವಾರ ಹತ್ತಿದ್ದು ಅಂತಂದ್ರೆ ಭಾಳ ದೊಡ್ಡದದು. ಒಂದು ವಾರ ಆದ್ಮೇಲೆ ಒಂದು ವಾರ ಆದಮೇಲೆ ಆಟೋಮೆಟಿಕ್ ಮತ್ತೆ ಬಂದಾಗ್ಬಿಡ್ತಾವೆ. ಅದು ಏನು ರೀಸನ್ ಐತೆ ಅನ್ನೋದನ್ನು ಸರಿಯಾಗಿ ಅವರು ಹೇಳ್ತಾ ಇಲ್ಲ. ಆಮೇಲೆ ಇದು ಇದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ಯೋಚನೆಯೂ ಅವ್ರು ಮಾಡ್ತಾಯಿಲ್ಲ
ಸರ್, ಏನಂದರೆ ಇಲ್ಲಿ ಸಾಕಷ್ಟು ಬ್ಯಾಂಕ್ಗಳಿದ್ದಾವೆ, ಆಸ್ಪತ್ರೆ ಇದ್ದಾವೆ, ಜೊತೆಗೆ ಸಾಕಷ್ಟು ವರ್ತಕರು ಇರ್ತಕ್ಕಂಥ ಒಂದು ಪ್ರದೇಶ ಇದು. ಇಲ್ಲಿ ಕೂಡ ಕರೆಂಟ್ ಇಲ್ಲ ಅಂದರೆ ಸಾಕಷ್ಟು ಕಳ್ಳತನಕ್ಕೆ ಆಹ್ವಾನ ಮಾಡಿಕೊಟ್ಟಂಗೆ. ಏನು ಹೇಳ್ತೀರಿ ಸರ್ ಇದು?
ನಿಜವಾಗ್ಲೂ. ಯಾಕಂದರೆ ಇಲ್ಲಿ ದೊಡ್ಡ ದೊಡ್ಡ ಬ್ಯಾಂಕ್ ಅಂತ I C I C I bank ಇದೆ, ಆಮೇಲೆ ಕೋಆಪ್ರೇಟಿವ್ ಸೊಸೈಟಿಗಳಿದ್ದಾವೆ, ಆಮೇಲೆ ಬಂಗಾರದ ಅಂಗಡಿ ಅಂತ ಅಂಗಡಿ ಅದಾವೆ, ವ್ಯಾಪಾರಸ್ಥರು ಅದಾರ, ಮನೆ ಅದಾವೆ. ಇಲ್ಲಿ ತುಡುಗಾದರೂ ಸದ್ಯಕ್ಕೆ ಏನೂ ಗೊತ್ತಾಗಂಗಿಲ್ಲ. ಅಂದ್ರೆ ಅಷ್ಟು ಮಟ್ಟಿಗೆ ಕತ್ಲಾಗ್ಬಿಟ್ಟೈತಿ. ರಾತ್ರಿ ಹೊತ್ತಿನೊಳಗಂತೂ ನೀವು ರಾತ್ರಿ ಎಲ್ಲ ಅಂಗಡಿಗಳು ಬಂದಾದಮೇಲೆ ಈ ರಸ್ತೆ ಒಳಗೆ ಸಹಜವಾಗಿ ಅಡ್ಡಾಡ್ಕೊಂಡು ಹೋಗ್ಲಿಕ್ಕೂ ಕಷ್ಟ ಆಕೈತಿ.
ಇದು ನೀವು ಆಗಲೇ ಕ್ಯಾಮ್ರಾದೊಳಗೆ ತೋರಿಸಿದ್ರಿ ಎಷ್ಟು ಕತ್ಲಾಯ್ತು ಅಂತೇಳಿ. ಅದನ್ನು ಸಹಜವಾಗಿ ಸಾರ್ವ ಇಲ್ಲಿ ಜನಪ್ರತಿನಿಧಿಗಳು ನಮ್ಮ ವಾರ್ಡಂತೂ ಅಧ್ಯಕ್ಷರಿಗೆ ಸೇರಿದ್ದೈತಿ, ಆದರೆ ಅವ್ರಿಗೂ ಸಹ ಹೇಳಿದ್ರು ಸದ್ಯಕ್ಕೆ ಇನ್ನೂವರೆಗೂ ಏನೂ ಕೆಲಸ ಆಗಿಲ್ಲ ಅನ್ನೋದು ದುರದೃಷ್ಟಕರ.
ಸರ್, ದುರಂತ ಏನಂದರೆ ಒಂದು ಕಡೆ ಆ ಭಾಗದಲ್ಲಿ ನೋಡಿದ್ರೆ ಮಾಜಿ ಅಧ್ಯಕ್ಷರು ಇರತಕ್ಕಂಥ ವಾರ್ಡು, ಪ್ರತಿನಿಧಿಸುವಂಥ ವಾರ್ಡು, ಈ ಕಡೆ ಹಾಲಿ ಅಧ್ಯಕ್ಷರು, ಜೊತೆಗೆ ಶಾಸಕರ ಮನೆ ಕೂಡ ಕೂಗಳತೆಯಲ್ಲಿರುವಂಥದ್ದು. ಇಷ್ಟೆಲ್ಲ ಮನವಿಯನ್ನು ಕೊಟ್ಟರು ಯಾಕಿಷ್ಟು ಬೇಜವಾಬ್ದಾರಿತನ ಅಂತ?
ಬೇಜವಾಬ್ದಾರಿ ಅನ್ನೋದಕ್ಕಿಂತ ಇದು ನಮ್ಮ ದುರ್ದೈವ ಅಂತ ನಾವು ಹೇಳ್ಬೋದು. ಇಷ್ಟೆಲ್ಲ ನಮ್ಗೆ ಇಲ್ಲಿ ಜನಪ್ರತಿನಿಧಿಗಳು ಮತ್ತು ಎಲ್ಲರೂ ಇಲ್ಲೇ ಇದೇ ರಸ್ತೆ ಒಳಗೆ ಅಡ್ಡಾಡ್ತಿದ್ರು ಸದ್ಯಕ್ಕೆ ಏನೂ ಅದರಿಂದ ಪ್ರಯೋಜನ ಆಗ್ತಾ ಇಲ್ಲ ಅಂದರೆ ನಾವು ಒಂದು ದೃಷ್ಟಿಯಲ್ಲಿ ಎಲ್ಲ ಟ್ಯಾಕ್ಸ್ ಕಟ್ಟಿನೂ ಸದ್ಯಕ್ಕೆ ಎಲ್ಲ ಸರ್ಕಾರಕ್ಕೆ ಎಲ್ಲ ಇದನ್ನು ಕೊಟ್ಟು ಸದ್ಯಕ್ಕೆ ನಾವು ಅದರಿಂದ ವಂಚಿತರಾಗಿವೆ ಅಂದರೆ ನಾವು ದುರ್ದೈವಿಗಳು ಅಂತ ಹೇಳ್ಕೋಬೇಕಾಕೈತಿ.
ಖಂಡಿತವಾಗ್ಲೂ ಇಲ್ಲಿನ ಜನ ಹೇಳೋ ಮಾತನ್ನ ಕೇಳಿದ್ರೆ ಯಾವ ರೀತಿಯಾಗಿ ರೋಷ ಹೋಗಿದ್ದಾರೆ ಅಂತಂದರೆ, ನಾವು ದುರ್ದೈವದಲ್ಲಿ ಸಂಗತಿಯಲ್ಲಿದ್ದೀವಿ. ಯಾಕಂದರೆ ಸರ್ಕಾರಕ್ಕೆ ನಾವು ತೆರಿಗೆಯನ್ನು ಕಟ್ತೇವೆ, ನಳದ ಬಿಲ್ ಆಗಿರ್ಬೋದು, ಮನೆ ಬಿಲ್ ಆಗಿರ್ಬೋದು, ಹೀಗೆ ಸಾಕಷ್ಟು ಸರ್ಕಾರಕ್ಕೆ ಮತ್ತು ಪುರಸಭೆಗೆ ಆದಾಯವನ್ನು ಕೊಡುವಂಥ ನಾವು ಕೆಲಸವನ್ನು ಮಾಡಿದರೂ ಕೂಡ ನಮಗೆ ಮೂಲಭೂತ ಸೌಲಭ್ಯ ಸೌಲಭ್ಯದಿಂದ ವಂಚಿತ ಮಾಡ್ತಾ ಇರುವಂಥದ್ದು. ಜೊತೆಗೆ ಇಷ್ಟು ಕತ್ತಲಲ್ಲಿ ನಮ್ಮ ಮಕ್ಕಳು ಹೊರಗೆ ಆಟ ಆಡೋಕ್ಕೆ ಹೋಗೋಕ್ಕೂ ಒಂದು ಭಯ ಬರ್ತಾ ಇದೆ. ಯಾಕಂದರೆ ಸಾಕಷ್ಟು ಹುಳುಗಳು ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ಏನಾದರೂ ಎಡವು ಬಿದ್ದರೆ ಅಪಘಾತಕ್ಕೆ ಆಹ್ವಾನ ಆಗ್ತದೆ. ಜೊತೆಗೆ ಇಲ್ಲೇ ಒಂದು ಆಸ್ಪತ್ರೆ ಕೂಡ ಇದೆ, ಆಸ್ಪತ್ರೆಗೆ ಬರುವಂಥ ರೋಗಿಗಳಿಗೂ ಕೂಡ ತೊಂದರೆ ಆಗ್ತಾ ಇದೆ. ಬ್ಯಾಂಕ್ಗಳಿದೆ, ವರ್ತಕಗಳಿದೆ, ಇಷ್ಟೆಲ್ಲ ಇದ್ರೂ ಕೂಡ ಪುರಸಭೆಗೆ ಇದು ಯಾಕೆ ಕಾಣ್ತಾ ಇಲ್ಲ ಅಥವಾ ಜನಪ್ರತಿನಿಧಿಗಳು ಕಂಡು ಕಾಣದಂತೆ ವರ್ತಿಸ್ತಾ ಇದ್ದಾರಾ? ಹೀಗೆ ಸಾಕಷ್ಟು ಜನ ಹೇಳೋದಿಷ್ಟೇ, ನಮಗೆ ಈ ಸಮಸ್ಯೆಯಿಂದ ಪರಿಹಾರ ಕೊಡಬೇಕು. ಜನಪ್ರತಿನಿಧಿಗಳಾಗಲಿ ಅಥವಾ ಇಲ್ಲಿನ ಅಧಿಕಾರಿಗಳಾಗಲಿ ಬಂದು ನೋಡುವಂಥ ಕೆಲಸ ಮಾಡಬೇಕು. ಯಾಕಂದರೆ ಇಲ್ಲಿ ನಿತ್ಯವೂ ಕೂಡ ನರಕ ದರ್ಶನ ಆಗ್ತಾ ಇದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಶಾಸಕರ ಮನೆ ಕೂಡ ಇದೆ, ಜೊತೆಗೆ ಪುರಸಭೆ ಅಧ್ಯಕ್ಷರಾದಂಥ ಕಡ್ಕೋಳ್ ಮೇಡಮ್ ಅವ್ರ ಮನೆ ಕೂಡ ಇಲ್ಲೇ ಇದೆ. ಇನ್ನಾದರೂ ನಮ್ಮ ಜೆ ಬಿ ಎಂ ವಾಹಿನಿಗೆ ಒಂದು ರಿಕ್ವೆಸ್ಟನ್ನು ಮಾಡ್ಕೋತಾ ಇದ್ದಾರೆ, ನಿಮ್ಮ ವಾಹಿನಿಯ ಮುಖಾಂತರ ಎಚ್ಚೆತ್ಕೊಂಡು ಅವರು ಈ ಕೆಲಸವನ್ನು ಮಾಡಲಿ, ನಮಗೆ ಬೆಳಕಿನ ಭಾಗ್ಯವನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ಇಲ್ಲಿನ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಅನಿಲ್ ಜೊತೆ Pavan Deshpande, J B M news, Ramdurg.